ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇದು ನನ್ನ ಗುರುವಾರದ ವಿಡಿಯೋ. ಸೊ ಗುರುವಾರ ಚಿಲ್ಡ್ರನ್ಸ್ ಡೇ ಇದ್ದಿದ್ದರಿಂದ ಮಕ್ಕಳಿಗೆ ಲೈಟಾಗಿ ಸ್ವಲ್ಪ ತಿಂಡಿ ಏನಾದರೂ ಮಾಡೋಣ ಅಂತೇಳಿ ಅವತ್ತು ನಾನು ಮಸಾಲ ಚಿತ್ರಾನ್ನ ಮಾಡೋಣ ಅಂತೇಳಿ ಮಾಡಿದ್ದೆ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ನೀವು ಒಮ್ಮೆ ಇದನ್ನು ಟ್ರೈ ಮಾಡಿ ನೋಡಿ. ನಾನಿಲ್ಲಿ ಮೊದಲಿಗೆ ಒಂದು ಮಿಕ್ಸಿ ಜಾರ್ ತೊಗೊಂಡು ಅದಕ್ಕೆ ಒಂದು ನಾಲ್ಕರಿಂದ ಐದು ಹಸಿರು ಮೆಣಸಿನ್ಕಾಯಿ ಮತ್ತು ಸ್ವಲ್ಪ ತೆಂಗಿನಕಾಯಿ, ಕೊತ್ತಂಬರಿ, ಪುದೀನ ಇದಿಷ್ಟು ಹಾಕ್ಕೊಂಡು ನಾನು ಇದನ್ನು ಪೇಸ್ಟ್ ಮಾಡ್ಕೋತೀನಿ. ಇದಕ್ಕೆ ಜಾಸ್ತಿ ನೀರೇನು ಹಾಕಬೇಡಿ, ಸ್ವಲ್ಪ ನೀರು ಹಾಕಿದರೆ ಸಾಕು. ನೋಡಿ, ಇದನ್ನು ಈ ಥರ ಪೇಸ್ಟ್ ಮಾಡ್ಕೊಳ್ಳಿ. ಇದಕ್ಕೆ ನೀವು ನೀರೇನು ನೀರು ಹಾಕಿದ್ರೆ ಏನಾಗುತ್ತೆ ಅಂತ ಅಂದರೆ ಫುಲ್ಲು ಇದು ನೀರು ಥರ ಆಗುತ್ತಲ್ಲ, ನಾವು ಒಗ್ಗರಣೆ ಹಾಕಿದಾಗ ಅಷ್ಟು ಟೇಸ್ಟ್ ಏನು ಚೆನ್ನಾಗಿ ಅನಿಸಲ್ಲ. ನೀವು ನೀರು ಹಾಕದೆ ಈ ಥರ ಪೇಸ್ಟ್ ಮಾಡಿಕೊಂಡ್ರೆ ಸಾಕು. ನೋಡಿ, ಇಷ್ಟು ರಫ್ ಇದ್ದರೆ ಸಾಕಾಗುತ್ತೆ. ಈಗ ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಕೊಂಡು ಎಣ್ಣೆ ಬಿಸಿಗೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಜೀರಿಗೆ ಮತ್ತು ಸಾಸಿವೆ ಇದನ್ನೆಲ್ಲನೂ ಹಾಕಿ ಸ್ವಲ್ಪ ಅದು ಸಿಡಿದ ನಂತರ ಕಡಲೆಬೇಳೆ, ಸ್ವಲ್ಪ ಕಡಲೆ ಬೀಜ ಹಾಕಿ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಳಿ. ನಂತರ ಇದಕ್ಕೆ ಒಂದು ನಾಲ್ಕರಿಂದ ಐದು ಸಲು ಕರ್ಬೇವಿನ ಸೊಪ್ಪು ಹಾಕಿ ಅದು ಚಟಪಟ ಅಂತ ಸಿಡಿದ ನಂತರ ನೀವು ರುಬ್ಬಿಟ್ಕೊಂಡಿರ್ತೀರಲ್ವ ಪೇಸ್ಟದು, ಅದನ್ನು ಇದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಸ್ವಲ್ಪ ಅದು ಎಣ್ಣೆ ಬಿಡೋವರೆಗೂ ಸ್ವಲ್ಪ ಮಿಕ್ಸ್ ಮಾಡಿ. ಇದು ತುಂಬ ಜಾಸ್ತಿ ಹೊತ್ತೇನು ಟೈಮ್ ಹಿಡಿಯಲ್ಲ ಮಾಡೋದಕ್ಕೆ, ಸ್ವಲ್ಪ ಒಂದು ಹತ್ತರಿಂದ ಹದಿನೈದು ನಿಮಿಷ ಸಾಕು, ಬೇಗ ಮಾಡ್ಬೋದು. ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಇದನ್ನು ಸ್ವಲ್ಪ ಫ್ರೈ ಮಾಡಿ. ಎಷ್ಟು ಬೇಕೋ ಅಷ್ಟು ನಿಮಗೆ ಅರಿಶಿನ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದನ್ನು ಒಂದು ಟೂ ಡೇಸ್ವರೆಗೂ ಮಾಡಿ ಇಟ್ಕೋಬೋದು, ಏನೂ ಆಗಲ್ಲ, ಚೆನ್ನಾಗಿರುತ್ತೆ. ನಾವು ಒಂದೇ ಥರ ಚಿತ್ರಾನ್ನ ಮಾಡ್ತಿರ್ತೀವಿ, ಈರುಳ್ಳಿ ಹಾಕಿ ಚಿತ್ರಾನ್ನ ಅಥವಾ ಲೆಮನ್ ಹಾಕಿ ಚಿತ್ರಾನ್ನ ಮಾಡ್ತಿರ್ತೀವಿ. ಇದನ್ನು ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಟೇಸ್ಟು ಕೂಡ ತುಂಬ ಚೆನ್ನಾಗಿತ್ತು, ಬೇಗನೂ ಕೂಡ ಆಗುತ್ತೆ, ಸಿಂಪಲ್ಲಾಗಿ ಮಾಡ್ಕೋಬೋದು. ಈಗ ಇದು ಎಲ್ಲ ರೆಡಿಯಾಗಿದೆ. ಅದ್ರ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಅರ್ಧ ನಿಂಬೆಹಣ್ಣು ಹಿಂಡ್ಬಿಟ್ಟು ಮಿಕ್ಸ್ ಮಾಡಿ. ನೀವು ಅನ್ನ ಎಷ್ಟು ಬೇಕೋ ಅಷ್ಟಕ್ಕೆ ನೀವು ಅನ್ನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಕ್ವಿಕ್ಕಾಗಿ ನಮ್ಮ ಮಸಾಲ ಚಿತ್ರಾನ್ನ ರೆಡಿಯಾಗುತ್ತೆ. ಮಸಾಲ ಚಿತ್ರಾನ್ನ ಮಕ್ಕಳೆಲ್ಲ ತಿಂದು ಸ್ಕೂಲಿಗೆ ಹೊರಟ್ರು. ಸೊ ಇವತ್ತು ಚಿಲ್ಡ್ರನ್ಸ್ ಡೇ ಇರೋದ್ರಿಂದ ಅವರಿಗೂ ಕೂಡ ಹಾಫ್ ಡೇ ಸ್ಕೂಲಿತ್ತು. ಸೊ ಅದರಿಂದ ನಾನು ಕೂಡ ಸಿಂಪಲ್ಲಾಗಿ ಇದೇ ರೆಸಿಪಿನ ಇವತ್ತು ಟ್ರೈ ಮಾಡಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು. ಸೊ ನೋಡಿ, ಕಲರ್ಫುಲ್ಲಾಗಿ ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ. ನಾನು ಕೆಲಸ ಎಲ್ಲ ಮುಗಿಸಿ ಮಕ್ಕಳನ್ನ ಕರ್ಕೊಬರೋಣ ಅಂತ ಸ್ಕೂಲ್ ಕಡೆ ಹೊರಟೆ. ಅಲ್ಲಿ ನೋಡಿದ್ರೆ ಕಲರ್ ಕಲರ್ ಬಟರ್ಫ್ಲೈಸ್ ತುಂಬ ಚೆನ್ನಾಗಿ ಕಾಣಿಸ್ತಿದ್ರು ಎಲ್ಲ ಮಕ್ಕಳುಗಳು ಕೂಡ. ನೋಡಿ, L K G U K G ಮಕ್ಕಳುಗಳಂತೂ ಪುಟ್ ಪುಟಾಣಿ ಮಕ್ಕಳುಗಳು ತುಂಬ ಚೆನ್ನಾಗಿ ಕಾಣಿಸ್ತಿದ್ರು. ನೋಡೋಕ್ಕೆ ಒಂಥರ ಖುಷಿ ಆಗ್ತಿತ್ತು. ಡೈಲಿ ಸ್ಕೂಲ್ ವೇರಲ್ಲಿ ನೋಡಿ ನೋಡಿ ಈಗ ಕಲರ್ ಡ್ರೆಸ್ಸಲ್ಲಿ ನೋಡೋಕೆ ಒಂಥರ ಖುಷಿ, ಆ ಮಕ್ಳಿಗೂ ತುಂಬ ಖುಷಿಯಾಗಿತ್ತು. ನಾನು ಕರ್ಕೊಂಡು ಮನೆಗೆ ಬಂದು ಸಂಜೆ ಸ್ವಲ್ಪ ಇವರಿಗೆ ಸ್ನ್ಯಾಕ್ಸ್ ಏನಾದ್ರು ಕೊಟ್ಟು ತಿನ್ನಿಸ್ಕೊಂಡು zudio ಕಡೆ ಹೊರಟ್ವಿ. zudio ಸ್ವಲ್ಪ ಶಾಪಿಂಗ್ ಇತ್ತು, ಅದನ್ನು ಮುಗಿಸ್ಕೊಬರೋಣ ಅಂತೇಳಿ zudio ಕಡೆ ಹೋದ್ವಿ. ಇಲ್ಲಿ ಟೈಮ್ ಪಾಸಿಗೆ ತುಂಬ ಚೆನ್ನಾಗಿದೆ ಇಲ್ಲಿ ಪ್ಲೇಸು. ಇಲ್ಲಿ zudio ಮತ್ತು ಫಸ್ಟ್ ಕ್ರೈ, ಸ್ಟಾರ್ ಮಾರ್ಕೆಟು ಎಲ್ಲ ಒಂದೇ ಕಡೆ ಇದೆ. ಸೊ ಎಲ್ಲೂ ಜಾಸ್ತಿ ದೂರ ಓಡಾಡೋ ಅವಶ್ಯಕತೆಯೇ ಇಲ್ಲ, ಎಲ್ಲ ಒಂದೇ ಕಡೆ ಸಿಗುತ್ತೆ. ಸ್ವಲ್ಪ ಈ ಸರಿ zudio ಅಷ್ಟು ಬಟ್ಟೆ ಕಲೆಕ್ಷನ್ಸ್ ಏನು ಚೆನ್ನಾಗಿರಲಿಲ್ಲ, ಬಟ್ ಕಾಸ್ಮೆಟಿಕ್ಸ್ ಐಟಮ್ಸು ಅದೆಲ್ಲನೂ ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗಿತ್ತು. ನನ್ನ ಮಗಳು ಅಲ್ಲಿರೋ ಜರ್ಕಿನ್ ಹಾಕ್ಕೊಂಡು ಫುಲ್ಲು ಡ್ಯಾನ್ಸ್ ಆಡ್ತಿದ್ಲು. ಮತ್ತು ಒಂದು ಹಲ್ಲು ಬೇರೆ ಬಿದ್ದೋಗ್ಬಿಟ್ಟಿದ್ದೆ, ನೋಡೋಕೆ ಚೆನ್ನಾಗೇ ಕಾಣಿಸ್ತಿರ್ಲಿಲ್ಲ. ಓಡಾಡಿಕೊಂಡು ಕಾಲು ನೋವು ಬಸ್ಕೊಂಡು ಲಾಸ್ಟಲ್ಲಿ ಒಂದು ಕಡೆ ಕೂತ್ಕೊಂಡು. ಬಟ್ ಸ್ಲಿಪ್ಪರ್ಗಳು ಸ್ವಲ್ಪ ಕಲೆಕ್ಷನ್ಸ್ ಪರವಾಗಿಲ್ಲ, ಚೆನ್ನಾಗಿತ್ತು. ಬೇರೆದು ಹೋಲಿಸ್ಕೊಂಡ್ರೆ ಅಷ್ಟೇನು ಚೆನ್ನಾಗೇನು ಇರಲಿಲ್ಲ, ಕಲೆಕ್ಷನ್ಸ್ ಎಲ್ಲ ಖಾಲಿ ಆಗಿಬಿಟ್ಟಿದೆ. ಚಿಕ್ಕ ಮಕ್ಕಳದ್ದು ಕೂಡ ಅಷ್ಟೊಂದೇನು ಚೆನ್ನಾಗಿಲ್ಲ. ನಾವು ಜಾಸ್ತಿ ಏನು ಶಾಪಿಂಗ್ ಮಾಡೋಕ್ಕೆ ಹೋಗಲಿಲ್ಲ, ಸ್ವಲ್ಪ ಏನೋ ತಗೊಂಡು ಮನೆ ಕಡೆ ಹೊರಟ್ವಿ. ನಾವು ಕೂಡ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ನೈಟ್ ಊಟಕ್ಕೆ ಏನಾದರೂ ಸ್ಪೆಷಲಾಗಿ ಮಾಡೋಣ ಅಂತೇಳಿ ಸ್ವಲ್ಪ ನಾನ್ ಮಾಡಿಕೊಂಡು ಅದಕ್ಕೆ ಸೋಯಾ ಚಂಕ್ಸ್ ಇತ್ತು, ಅದೇ ಕರಿ ಮಾಡೋಣ ಅಂತೇಳಿ ಸ್ವಲ್ಪ ನಾನ್ ರೋಟಿ ಕರಿ ಮಾಡ್ಕೊಂಡ್ವಿ. ಅದಕ್ಕೆ ಏನೇನು ಬೇಕಿತ್ತು ಇಂಗ್ರೀಡಿಯೆಂಟ್ಸ್ ಹೇಳ್ತೀನಿ ನೋಡಿ. ಒಂದು ಕಪ್ ಮೈದಾ ಹಿಟ್ಟು, ಒಂದು ಅರ್ಧ ಕಪ್ಪು ಮೊಸರು, ಬೇಕಿಂಗ್ ಸೋಡಾ, ಬೇಕಿಂಗ್ ಪೌಡರು, ಇದಿಷ್ಟಿದ್ರೆ ಸಾಕು, ಮಾಡ್ಕೋಬೋದು. ಇಲ್ಲಿ ಒಂದು ಕಪ್ ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಮೈದಾ ಹಿಟ್ಟಾದರೂ ತೊಗೊಳ್ಳಿ, ನೀವು ಗೋಧಿ ಹಿಟ್ಟಾದರೂ ತೊಗೊಳ್ಳಿ. ಅದಕ್ಕೆ ಒಂದು ಅರ್ಧ ಟೀ ಸ್ಪೂನಷ್ಟು ಬೇಕಿಂಗ್ ಸೋಡಾ ಹಾಕ್ಕೊಂಡಿದ್ದೀನಿ, ಅಂದರೆ ಅಡುಗೆ ಸೋಡಾ. ಇನ್ನೊಂದು ಅರ್ಧ ಟೀ ಸ್ಪೂನಷ್ಟು ಬೇಕಿಂಗ್ ಪೌಡರ್ ಹಾಕ್ಕೊಂಡಿದ್ದೀನಿ. ಮತ್ತು ನೀವು ಮೊಸರು ಇಟ್ಕೊಂಡಿದ್ದೀರಿ ಅಲ್ವಾ, ಆ ಮೊಸರು ಹಾಕ್ಕೊಳ್ಳಿ. ಜಾಸ್ತಿ ಏನು ಬೇಡ, ಒಂದು ಮೂರರಿಂದ ನಾಲ್ಕು ಸ್ಪೂನು ಮೊಸರು ಹಾಕ್ಕೊಳ್ಳಿ. ಒಂದು ಅರ ಒಂದು ಟೇಬಲ್ ಸ್ಪೂನು, ಒಂದು ಅರ್ಧ ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಇಲ್ಲ ಅಂತ ಅಂದರೆ ನೀವು ತುಪ್ಪ ಆದರೂ ಯೂಸ್ ಮಾಡ್ಬೋದು, ಬೆಣ್ಣೆ ಆದರೂ ಯೂಸ್ ಮಾಡ್ಬೋದು. ಚೆನ್ನಾಗಿ ಬ ತುಪ್ಪ ಯೂಸ್ ಮಾಡಿದ್ರೆ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಎಣ್ಣೆನೇ ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲ ಹಾಕ್ಕೊಂಡು ನೀವು ಚೆನ್ನಾಗಿ ಇದನ್ನು ಕಲಿಸ್ಕೊಳ್ಳಿ. ಯಾವ ಥರ ಅದಕ್ಕೆ ಅಂತ ಅಂದರೆ ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಸಾಫ್ಟಾಗಿರಬೇಕು, ತುಂಬ ಗಟ್ಟಿ ಏನಿರೋದು ಬೇಡ. ಚಪಾತಿ ಹಿಟ್ಟಿಂದ ಸಾಫ್ಟಾಗಿ ನೀವು ಇದನ್ನು ಮಿಕ್ಸ್ ಮಾಡಿಕೊಂಡು ಒಂದು ಟೂ ಅವರ್ಸ್ ಇದನ್ನು ರೆಸ್ಟಲ್ಲಿಡಬೇಕು.
ಇದನ್ನು ನೀವು ಚೆನ್ನಾಗಿ ಕಲಿಸ್ಬೇಕು. ನೀವು ಎಷ್ಟು ಇದನ್ನು ಎಷ್ಟು ಚೆನ್ನಾಗಿ ನೀವು ಕೈಯಲ್ಲಿ ಕಲಿಸ್ತೀರೋ ಅಷ್ಟು ಚೆನ್ನಾಗಿ ಬರುತ್ತೆ. ಮೇಲುಗಡೆ ನೀವು ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕಿ ಮೇಲುಗಡೆ ಫುಲ್ಲೆಲ್ಲ ಅದು ಡ್ರೈ ಆಗದೆ ಇರೋ ಥರ ಫುಲ್ಲೆಲ್ಲನೂ ಅದ್ರ ಮೇಲೆಲ್ಲ ಹಚ್ಚಿ ಇದನ್ನು ಒಂದು ಟೂ ಅವರ್ಸು ರೆಸ್ಟಲ್ಲಿ ಬಿಡಿ. ಟೂ ಅವರ್ಸ್ ರೆಸ್ಟಲ್ಲಿ ಬಿಟ್ಟರೆ ನಾವು ಸೋಡಾ ಹಾಕಿರೋದ್ರಿಂದ ಅದು ಸ್ವಲ್ಪ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ ಇದು. ಆಮೇಲೆ ನೀವು ಇನ್ನೊಂದು ಸರಿ ಇದನ್ನ ತೊಗೊಂಡು ಚೆನ್ನಾಗಿ ಇದನ್ನು ನೀವು ಸ್ಮ್ಯಾಶ್ ಮಾಡಬೇಕಾಗುತ್ತೆ. ನೋಡಿ, ಈ ಥರ ಎಲ್ಲ ಚೆನ್ನಾಗಿ ನೀವು ಸ್ಮ್ಯಾಶ್ ಮಾಡಿಕೊಂಡ್ರೆ ರೋಟಿ ಚೆನ್ನಾಗಿ ಬರುತ್ತೆ. ನೀವು ಗೋಧಿ ಹಿಟ್ಟಲ್ಲೂ ಮಾಡಿ, ಗೋಧಿ ಹಿಟ್ಟಲ್ಲೂ ತುಂಬ ಚೆನ್ನಾಗಿ ಬರುತ್ತೆ. ಲಾಸ್ಟ್ ಟೈಮ್ ನಾನು ಗೋಧಿ ಹಿಟ್ಟಲ್ಲೇ ಮಾಡಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು. ಸೊ ಈ ಸರಿ ಮೈದಾ ಹಿಟ್ಟಲ್ಲಿ ಟ್ರೈ ಮಾಡೋಣ ಅಂತೇಳಿ ಮಾಡ್ತಿದ್ದೀನಿ. ನೋಡಿ, ಈ ಥರ ಎಲ್ಲ ನೀವು ಎಣ್ಣೆ ಎಲ್ಲ ಹಚ್ಚಿ ಒಂದು ಟೂ ಅವರ್ಸು ಇದನ್ನು ರೆಸ್ಟಲ್ಲಿ ಬಿಡಿ. ಅಷ್ಟರಲ್ಲಿ ನಾವು ಸೋಯಾ ಚಂಕ್ಸ್ ಕರಿ ಮಾಡೋಕ್ಕೆ ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ ಸೋಯಾ ಚಂಕ್ಸ್ ಒಂದು ಎರಡು ಒಂದು ಕಪ್ ಸೋಯಾ ಚಂಕ್ಸ್ ತೊಗೊಂಡಿದ್ದೀನಿ. ಅದನ್ನು ಒಂದು ಎರಡರಿಂದ ಮೂರು ಸರಿ ತೊಳ್ಕೊಂಡು ಒಂದು ಹತ್ತು ನಿಮಿಷ ನೆನೆಸಿಟ್ಕೊಂಡಿದ್ದೀನಿ. ನೆನೆಸಿ ಚೆನ್ನಾಗಿ ನೀರು ಹಿಂಡಿ ತೆಗೆದುಬಿಡಿ ಸಾಕು. ಆ ತೆಗೆದ ಮೇಲೆ ಇದಕ್ಕೆ ನೀವು ಒಂದು ಮೂರರಿಂದ ನಾಲ್ಕು ಸ್ಪೂನು ಮೊಸರು ಹಾಕಿ, ನಂತರ ಇದಕ್ಕೆ ಚಿಲ್ಲಿ ಪೌಡ್ರು, ಟರ್ಮರಿಕ್ ಮತ್ತು ಒಂದು ಅರ್ಧ ಸ್ಪೂನು ನಿಂಬೆಹಣ್ಣು ಹಾಕಿ ಚೆನ್ನಾಗಿ ಇದನ್ನು ಮ್ಯಾರಿನೇಟ್ ಮಾಡಿ ಮಿಕ್ಸ್ ಮಾಡಿ ಇಡಿ. ಇದು ಚೆನ್ನಾಗಿ ಎಲ್ಲ ಹಿಡಿಯುತ್ತೆ. ಸ್ವಲ್ಪ ಉಪ್ಪು ಹಾಕಿ ಉಪ್ಪು ಹಾಕಿ ಮಿಕ್ಸ್ ಮಾಡಿ ಇಡಿ. ಇದು ಚೆನ್ನಾಗಿ ಇದು ನೆಂದರೆ ಆ ಟೇಸ್ಟ್ ಎಲ್ಲ ಚೆನ್ನಾಗಿ ಬರುತ್ತೆ. ನಾನು ಈಗ ಇದನ್ನು ಮಿಕ್ಸ್ ಮಾಡಿ ಎತ್ತಿಟ್ಕೊತೀನಿ. ಒಂದು ಹತ್ತರಿಂದ ಒಂದು ಹದಿನೈದು ನಿಮಿಷ ಮಿಕ್ಸ್ ಮಾಡಿ ಎತ್ತಿಟ್ಕೊಂಡ್ರೆ, ಸ್ವಲ್ಪ ರೆಸ್ಟಲ್ಲಿ ಬಿಟ್ಟರೆ ಸಾಕು, ಚೆನ್ನಾಗಿ ಬರುತ್ತೆ ಇದು. ನೀವು ಯಾವ ಥರ ಈ ಚಿಕನ್ನು ಬಿರಿಯಾನಿ ಮಾಡಬೇಕಿದ್ರೆ ಎಲ್ಲ ಮ್ಯಾರಿನೇಟ್ ಮಾಡ್ತೀರಲ್ವ, ಆ ಥರ ಮ್ಯಾರಿನೇಟ್ ಮಾಡಿ ಎತ್ತಿಟ್ಕೊಳ್ಳಿ. ಈಗ ನಂತರ ನಾನು ಗ್ಯಾಸ್ ಮೇಲೆ ಒಂದು ಪ್ಯಾನ್ ಇಟ್ಕೊಂಡು ಅದಕ್ಕೆ ಒಗ್ಗರಣೆ ಹಾಕ್ಕೊಳ್ಳೋಕ್ಕೆ ರೆಡಿ ಮಾಡ್ಕೋತೀನಿ ಕರಿಗೆ. ಅದಕ್ಕೆ ನೀವು ಜೀರಿಗೆ ಮತ್ತು ಸಾಸಿವೆ, ಒಂದು ಅರ್ಧ ಗೆಡ್ಡೆ ಈರುಳ್ಳಿ ಹಾಕಿ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಳಿ. ಈ ಕರಿ ಮಾಡೋದಕ್ಕೆ ತುಂಬ ಹೊತ್ತೇನು ಹಿಡಿಯೋದಿಲ್ಲ, ಸ್ವಲ್ಪ ಟೈಮಲ್ಲೇ ಮಾಡಿಬಿಡ್ಬೋದು ಈ ಕರಿನ, ಬೇಗನೂ ಕೂಡ ಆಗುತ್ತೆ. ಆದರೆ ನಾವು ನಾನ್ ರೋಟಿ ಮಾಡೋಕ್ಕೆ ತುಂಬ ಟೈಮ್ ಹಿಡಿಯುತ್ತೆ. ಅದು ಯಾಕಂದರೆ ಒಂದು ಟೂ ಅವರ್ಸು ನೆನಿಬೇಕಲ್ವ, ಅದಕ್ಕೋಸ್ಕರ ಲೇಟ್ ಆಗುತ್ತೆ ಅದು. ನಾವು ಇದಕ್ಕೀಗ ಕರಿಬೇವಿನ ಸೊಪ್ಪು ಹಾಕ್ಕೊಳ್ಳೋಣ. ಜೊತೆಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು ಇದಿಷ್ಟು ಹಾಕಿ ಚೆನ್ನಾಗಿ ನಾವು ಫ್ರೈ ಮಾಡ್ಕೊಳ್ಳೋಣ. ನಾನು ಇದಕ್ಕೆ ಒಂದು ಮಸಾಲೆ ರುಬ್ಬೆತ್ತಿಟ್ಕೊಂಡಿದ್ದೀನಿ. ಅದಕ್ಕೆ ಮಸಾಲೆಗೆ ಒಂದು ಅರ್ಧ ತೆಂಗಿನಕಾಯಿ, ಗೋಡಂಬಿ ಮತ್ತು ಟೊಮೊಟೊ ಇದಿಷ್ಟೇ ಹಾಕ್ಕೊಂಡು ನಾನು ರುಬ್ಬೆತ್ತಿಟ್ಕೊಂಡಿದ್ದೀನಿ. ತುಂಬ ಜಾಸ್ತಿ ನೈಸಿಗೇನು ರುಬ್ಬಿಲ್ಲ, ಮೀಡಿಯಮ್ ಆಗಿ ರುಬ್ಬಿ ಎತ್ತಿಟ್ಕೊಂಡಿದ್ದೀನಿ. ಬೇರೆ ಇಂಗ್ರೀಡಿಯೆಂಟ್ಸ್ ಜಾಸ್ತಿ ಏನೂ ಹಾಕೇ ಇಲ್ಲ ಇದಕ್ಕೆ ನಾನು. ಏನೇನಂತ ಅಂದರೆ ತೆಂಗಿನಕಾಯಿ, ಗೋಡಂಬಿ ಮತ್ತು ಒಂದೆರಡು ಟೊಮೊಟೊ ಇಷ್ಟೇ ಇಷ್ಟನ್ನೇ ಹಾಕಿ ರುಬ್ಬಿಟ್ಕೊಂಡಿದ್ದೀನಿ. ಇದನ್ನು ಹಾಕಿ ನೀವು ಚೆನ್ನಾಗಿ ಇದನ್ನು ಫ್ರೈ ಮಾಡಿ ಸ್ವಲ್ಪ ಅದು ಎಣ್ಣೆ ಬಿಡೋವರೆಗೂ ಕಲರ್ ಚೇಂಜ್ ಆಗುತ್ತೆ, ಗೊತ್ತಾಗುತ್ತೆ ನಿಮಗೆ. ಆ ಕಲರ್ ಚೇಂಜ್ ಆಗೋವರೆಗೂ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ.
ನಿಮಗೆ ಇದಕ್ಕೆ ನೀರು ಎಷ್ಟು ಅಳತೆಗೆ ಬೇಕೋ ಅಷ್ಟಕ್ಕೆ ಹಾಕ್ಕೊಂಡು ಸ್ವಲ್ಪ ಜಾಸ್ತಿ ಮಾಡಿಕೊಂಡು ನೀವು ಇದನ್ನು ಫ್ರೈ ಮಾಡ್ಕೊಳ್ಳಿ. ಯಾಕೆ ಅಂತ ಅಂದರೆ ನಾವು ಸೋಯಾ ಚಂಕ್ಸ್ ಹಾಕೋದ್ರಿಂದ ಸೋಯಾ ಚಂಕ್ಸ್ ಹಾಕಿದಾಗ ಏನಾಗುತ್ತೆ, ನೀರೆಲ್ಲ ಅದು ಎಳ್ಕೊಬಿಡುತ್ತೆ, ಆವಾಗ ತುಂಬ ಗಟ್ಟಿಯಾಗಿಬಿಡುತ್ತೆ. ನಾನು ಇದಕ್ಕೆ ಒಂದು ಅರ್ಧ ಸ್ಪೂನು ಗರಂ ಮಸಾಲ ಮತ್ತು ಒಂದು ಅರ್ಧ ಸ್ಪೂನು ಚಿಲ್ಲಿ ಪೌಡ್ರು, ಸ್ವಲ್ಪ ಧನಿಯಾ ಪೌಡ್ರು, ಒಂದು ಸ್ವಲ್ಪ ಅರಿಶಿನ, ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ನಿಮಗೆ ಉಪ್ಪು ಹಾಕ್ಕೊಳ್ಳಿ. ಒಂದು ಹತ್ತು ನಿಮಿಷ ಇದನ್ನು ಚೆನ್ನಾಗಿ ಕುದಿಯೋದಕ್ಕೆ ಬಿಡಿ. ಇದನ್ನು ಇದು ಕುದಿಸಿದ ನಂತರ ನೀವು ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿರ್ತೀರಿ ಅಲ್ವ ಸೋಯಾ ಚಂಕ್ಸು, ಅದನ್ನು ಹಾಕ್ಕೊಂಡು ಅದನ್ನು ಒಂದು ಹತ್ತು ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಳಿ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು ಇದು. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ನಾವು ಸೋಯಾ ಚಂಕ್ಸ್ ಕರಿನ ರೆಡಿ ಮಾಡ್ಕೊಂಡಿದ್ದಾಯಿತು. ಈಗ ನಾನ್ ರೋಟಿನ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಒಂದು ಟೂ ಅವರ್ಸ್ ಆದಮೇಲೆ ಇದು ಈ ಥರ ಸಾಫ್ಟಾಗಿ ಆಗುತ್ತೆ. ನೀವು ಇನ್ನೊಂದು ಸರಿ ಇದನ್ನು ಚೆನ್ನಾಗಿ ಇನ್ನೊಂಚೂರು ಎಣ್ಣೆ ಹಾಕಿ ಚೆನ್ನಾಗಿ ಇದನ್ನು ನಾದ್ಕೊಳ್ಳಿ. ತುಂಬ ಸಾಫ್ಟಾಗಿರುತ್ತೆ. ನೀವು ಚೆನ್ನಾಗಿ ಇದನ್ನು ನೋಡಿ ಈ ಥರ ನಾದ್ಕೊಂಡ್ರೆ ನಾನ್ ರೋಟಿ ನೀವು ಒತ್ತೋದಕ್ಕೆ ತುಂಬ ಈಸಿ ಆಗುತ್ತೆ. ನಿಮಗೆ ಎಷ್ಟು ಬೇಕೋ ಅಷ್ಟು ದಪ್ಪ ದಪ್ಪ ನೀವು ಉಂಡೆಗಳು ಮಾಡಿಕೊಂಡು ಇದನ್ನು ಲಟ್ಟಿಸ್ಕೊಳ್ಳಿ. ನಮಗೆ ಹೋಟೆಲ್ಗಳೆಲ್ಲ ಯಾವ ರೀತಿ ಸಿಗುತ್ತೋ ಅದೇ ರೀತಿ ನಾವು ಮನೇಲೂ ಕೂಡ ಮಾಡ್ಕೋಬೋದು. ಟೇಸ್ಟು ಕೂಡ ಚೆನ್ನಾಗಿರುತ್ತೆ, ನಮ್ಮ ಆರೋಗ್ಯನೂ ಕೂಡ ಚೆನ್ನಾಗಿರುತ್ತೆ, ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಯಾವುದೇ ರೀತಿ ಟೇಸ್ಟಿಂಗ್ ಪೌಡ್ರು ಆ ಥರ ಯೂಸ್ ಮಾಡದೆ ನಾವು ಮಾಡ್ತೀವಲ್ವ, ಸೊ ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ. ಒಂದ್ಸರಿ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ನಾನೀಗ ಇದನ್ನು ಉಂಡೆಗಳು ಮಾಡಿ ರೆಡಿ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಈಗ ಇದನ್ನು ನಾವು ಲಟ್ಟಿಸ್ಕೊಳ್ಳೋಣ. ಇದನ್ನು ನಾವಿದಕ್ಕೆ ಯಾವುದೇ ಥರದ ಬೇಕಿಂಗ್ ಪೌಡರು ಅಥವಾ ಬೇಕಿಂಗ್ ಸೋಡಾ ಹಾಕೋದು ಬೇಡ ಅಂತ ಅಂದರೆ ಸ್ವಲ್ಪ ಮೊಸರನ್ನ ಚೆನ್ನಾಗಿ ನೀವು ಹುಳಿ ಬರೆಸಿ ಅದನ್ನೇ ಹಾಕ್ಕೊಂಡ್ರೆ ಸಾಕು, ಚೆನ್ನಾಗಿ ಬರುತ್ತೆ. ನೀವು ಯಾವುದೇ ಥರ ಸೋಡಾ ಹಾಕೋ ಅವಶ್ಯಕತೆ ಇರಲ್ಲ. ನಾನು ಸ್ವಲ್ಪ ಮೊಸರು ಇಲ್ಲಿ ಹುಳಿ ಇಲ್ಲದೆ ಇರೋ ಕಾರಣದಿಂದ ಸ್ವಲ್ಪ ಸೋಡಾ ಯೂಸ್ ಮಾಡಿದ್ದೀನಿ. ನೀವು ಮಾಡಿಕೊಂಡ್ರೆ ಮೊಸರು ಯೂಸ್ ಮಾಡಿಕೊಂಡೇ ಮಾಡ್ಕೊಳ್ಳಿ. ನಾವು ಇದನ್ನು ಲಟ್ಟಿಸ್ಕೊಂಡು ನಂತರ ಇದ್ರ ಮೇಲೆ ನಾವು ಈ ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಕಪ್ಪು ಎಳ್ಳಿದ್ರೆ ಯೂಸ್ ಮಾಡ್ಕೊಳ್ಳಿ, ಇಲ್ಲ ಅಂದರೂ ಪರವಾಗಿಲ್ಲ. ಅದನ್ನು ಅದರ ಮೇಲೆ ಸ್ವಲ್ಪ ಕಪ್ಪು ಎಳ್ಳು ಕೊತ್ತಂಬರಿ ಸೊಪ್ಪು ಹಾಕಿ ಅದನ್ನ ಇನ್ನೂ ಒಂದು ಸರಿ ನಾವು ಲಟ್ಟಣಿಗೆ ಲಟ್ಟಿಸ್ಕೊಳ್ಳೋಣ. ಯಾಕೆ ಅಂತ ಅಂದರೆ ಅದು ಕೆಳಗಡೆ ಬೀಳಲ್ಲ, ನಾವು ಲಟ್ಟಿಸ್ಕೊಂಡ್ಮೇಲೆ ಅಂಟ್ಕೊಂಡಿರುತ್ತಲ್ಲ, ಸೊ ಬೀಳೋ ಚಾನ್ಸಸ್ ಕಮ್ಮಿ ಇರುತ್ತೆ. ನೀವು ಈ ಥರ ಎಲ್ಲ ಲಟ್ಟಿಸ್ಕೊಂಡ ನಂತರ ನೀವು ಆ ಕೆಳಗಡೆ ಇರುತ್ತಲ್ಲ, ಕೆಳಗಡೆ ಪೋರ್ಷನ್ಸ್ಗೆ ಏನು ಮಾಡಬೇಕಾಗುತ್ತೆ, ನೀವು ಸ್ವಲ್ಪ ನೀರನ್ನ ನೀರನ್ನು ಸವರಬೇಕಾಗುತ್ತೆ. ಅದು ಹೆಂಚಿಗೆ ಸ್ವಲ್ಪ ಅಂಟ್ಕೊಂಡ್ರೆ ಬಬಲ್ಸ್ ಎಲ್ಲ ಚೆನ್ನಾಗಿ ಬರುತ್ತೆ. ಸೊ ಅದಕ್ಕೋಸ್ಕರ ನಾವು ನೀರನ್ನ ಅದಕ್ಕೆ ಸವರ್ಕೊಂಡು ಆಮೇಲೆ ಹೆಂಚು ಮೇಲೆ ಹಾಕಬೇಕು. ನಾನಿಲ್ಲಿ ಒಂದು ಕಬ್ಬಿಣದ ಹೆಂಚು ತೊಗೊಂಡಿದ್ದೀನಿ, ನಾನ್ ಸ್ಟಿಕ್ ಯೂಸ್ ಮಾಡಿಲ್ಲ. ಕಬ್ಬಿಣದ ಹೆಂಚಲ್ಲಾದರೆ ಚೆನ್ನಾಗಿ ಬರುತ್ತೆ, ನಾನ್ ಸ್ಟಿಕ್ಕಲ್ಲೂ ಚೆನ್ನಾಗಿ ಬರುತ್ತೆ. ನಾವು ಎಣ್ಣೆ ಎಲ್ಲನೂ ಜಾಸ್ತಿ ದೋಸೆ ಚಪಾತಿಗೆಲ್ಲ ಯೂಸ್ ಮಾಡಿರ್ತೀವಲ್ವ, ಸೊ ಅದರಿಂದ ಏನಾಗುತ್ತೆ ಈ ಥರ ಬಬ್ಬಲ್ಸ್ ಬರೋದು ಆ ಥರ ಬರೋದೇನು ಆಗಲ್ಲ. ನಾನು ಈ ಥರ ಹೆಂಚು ತೊಗೊಂಡು ಅದನ್ನು ತಿರುಗಿಸಿಟ್ಕೊಂಡು ಅದ್ರ ಮೇಲೆ ನಾನು ನಾನ್ನ ಮಾಡ್ಕೋತಿದ್ದೀನಿ. ನೀವು ನಿಮ್ಮ ಮನೇಲಿ ಏನಾದ್ರು ಈ ಥರ ಇದ್ದರೆ ಇದೇ ಥರ ಟ್ರೈ ಮಾಡಿ, ಇಲ್ಲಾಂದರೆ ನಾನ್ ಸ್ಟಿಕ್ಕನ್ನೇ ಉಲ್ಟಾ ಮಾಡಿ ಅದ್ರ ಮೇಲಾದರೂ ಮಾಡ್ಕೋಬೋದು, ಅದರಲ್ಲೂ ಬರುತ್ತೆ. ನೋಡಿ, ಈಗ ಇದನ್ನ ನಾವು ಹೆಂಚು ಮೇಲೆ ಹಾಕ್ಕೊಂಡು ಏನು ಮಾಡಬೇಕು, ಚೆನ್ನಾಗಿ ಇದನ್ನ ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸಬೇಕು. ಚೆನ್ನಾಗಿ ಇದು ಬೇಯುತ್ತೆ. ಬೇಯ್ದ ನಂತರ ಅದ್ರ ಮೇಲೆ ನೀವು ತುಪ್ಪ ಅಥವಾ ಎಣ್ಣೆ, ನೀವು ಬೆಣ್ಣೆ ಹಾಕಿದ್ರೂ ಇನ್ನೂ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಿ ನಾನು ತುಪ್ಪ ಯೂಸ್ ಮಾಡಿದ್ದೀನಿ. ತುಪ್ಪ ಹಾಕಿ ನೀವು ಚೆನ್ನಾಗಿ ಇದನ್ನು ಬೇಯಿಸಿ ನೆಕ್ಸ್ಟ್ ಇದನ್ನ ತಿರುಗಿಸ್ಕೊಂಡು ಇನ್ನೊಂದು ಕಡೆ ನೀವು ಡೈರೆಕ್ಟಾಗಿ ಗ್ಯಾಸ್ ಉರಿಯಲ್ಲೇ ಸ್ವಲ್ಪ ಇದನ್ನು ಸುಟ್ಕೊಳ್ಳಿ. ಚೆನ್ನಾಗಿ ಸುಟ್ಕೊಂಡ್ರೆ ಚೆನ್ನಾಗಿ ಬರುತ್ತೆ ಇದು. ನೋಡಿ, ಬರೀ ಹೋಟೆಲಲ್ಲೇ ಅಲ್ಲ, ಮನೆಯಲ್ಲೂ ಕೂಡ ನಾವು ಈ ಥರ ರೆಸಿಪಿನ ಟ್ರೈ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಟೇಸ್ಟು ಕೂಡ ಚೆನ್ನಾಗಿರುತ್ತೆ, ಅದರಲ್ಲೂ ಹೆಲ್ತು ಕೂಡ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಇದು ನನ್ನ ಇವತ್ತಿನ ವಿಡಿಯೋ ಆಗಿರುತ್ತೆ. ಸೊ ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.